ಸೊ ಫ್ರೆಂಡ್ಸ್, ನಾನು ಇನ್ಸ್ಟಾಗ್ರಾಮ್ ನೋಡ್ಕೋತಾ ಕೂತಿದ್ದೆ. ಇಲ್ಲಿ ಸ್ಪೆಡ್ಡಿ ಬಂದು ಮೆಸೇಜ್ ಆಗ್ತಾನೆ, ಗುರು 1v1 ಆಡೋಣ ಬಾ, ಯಾಕಂದರೆ ಸುಮ್ಮನೆ ಟೈಮ್ ಪಾಸ್ ಆಗ್ತಾಯಿಲ್ಲ, ಸೊ 1v1 ಆಡೋಣ ಬಾ ಅಂತಿದ್ದ. ಸೊ ಅವ್ನು ಚಾಲೆಂಜ್ ಹಾಕಿದ್ದ ಗುರು ನನಗೆ 1v1ನಲ್ಲಿ. ಓಕೆ, ಸೊ ಗೈಸ್, ನಾವು ಆಡ್ತೀವಿ, ನೋಡ್ಕೊಳ್ಳಿ ಗುರು. ಚೆನ್ನಾಗಿ ಅನಿಸಿದ್ರೆ ಕಮೆಂಟ್ ಮಾಡಿ. ಓಕೆ, ಯಾವ ಥರ ವಿಡಿಯೋ ಬೇಕು ನಿಮಗೆ ಕಮೆಂಟ್ ಮುಖಾಂತರ ನಮಗೆ ಹೇಳಿ. ಓಕೆ, ಆಮೇಲೆ ನಾನು ಹೇಳಿದೆ, ಗುರು ನೀನೇ ಕಸ್ಟಮ್ ಮಾಡು, ನಾನು ಬರ್ತೀನಿ ಅಂತ ಹೇಳಿದೆ. ಸೊ ಅವನು ಕಸ್ಟಮ್ ಕ್ರಿಯೇಟ್ ಮಾಡ್ತಾನೆ. ಸೊ ನೋಡ್ಕೊಳ್ಳಿ ಗುರು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೊತ್ತಿರ್ಲೆ ಗೊತ್ತಿರಲ್ಲ.
ರ್ಯಾಂಕ್ ಎಲ್ಲ ಹೇಳ್ತೀರ ನೋಡಿದ್ರೆ.
ನಾವು ಏರ್ಸೋದಲ್ಲ, ನಮ್ಮ ಗೋವಿಂದ್ ಬೈ ಏರ್ಸೋದು.
ಏನೋ
ಓ, ಒನ್ ಟ್ಯಾಪ್ ಇಟ್ಟಿರೋದು.
ಹೊಂಟಾಪಪ್ಪ.
ಓ ಓ, ಬಂದೇ ಬಿಟ್ರಾ? ಪುರ್ಸತ್. ಓ ಹೋ, ಫೋನ್ ಲ್ಯಾಗಿಂಗು. ಓ ಭೈ, ತುಕ್ಕ ಬಿತ್ತು, ತುಕ್ಕ ಬಿತ್ತಿದು ಹೇಳ್ತಾ ಇದ್ದೀನಿ.
ಓ ಗುರು,
ಓ ಭೈ, ಸುಮ್ಮನೆ ಅದು ಏನು ನನ್ನ ಗ್ಲೂ ಅಲ್ಲಿ ಹಾಕಕ್ ಹೋದೆ, ಅದು ನಿನಗೆ ಬಿತ್ತದೆ ಹೆಡ್ ಶಾಟ್. ಓ ಭೈ, ಒನ್ ಟ್ಯಾಪು, ಒನ್ ಟ್ಯಾಪಾ?
ಕ್ಯಾ ಮಾರ ರೇ ತೂ ಓಪಿ.
0/7 ಹೊಡ್ಸ್ಕೊಳ್ಳಲ್ಲ ತಾನೆ? ಏ ಫೋನ್ ಲ್ಯಾಗು ಮಾರಾಯ. ಹೆಂಗೆ ಹೆಂಗೆ
ಓಪಿ ಬೋಲ್ತೆ ಗೈಸ್, ಓಪಿ.
ಇನ್ನೊಮ್ಮೆ ಚಾಲೆಂಜ್ ಅನ್ಬಾರ್ದು ನೀನು.
ಬಾ.
ನಾಯಿ ಹೊಡೆದಂಗೆ ಹೊಡೆದು ಬಿಡ್ತೀನಿ, ಅರ್ಥ ಆಯ್ತಾ? ನಾಯಿ ಹೊಡೆದಂಗೆ ಹೊಡೆದು ಬಿಡ್ತೀನಿ. ಇನ್ನೊಂದು ಸಾರಿ ಕಸ್ಟಮ್ ಅಂತ ಅನ್ಕೋಬಾರ್ದು ನಿಮ್ಮ ಜೀವನದಲ್ಲಿ, ಅರ್ಥ ಆಯ್ತಾ?
ಏ ಬಚಾವದೆ ಸ್ಪೆಡ್ಡಿ, ನಿಜ ಹೇಳ್ತಾ ಇದೀನಿ, ಸೈಕ ಬಚಾವದೆ. ಡಬಲ್ ಟ್ಯಾಪ್ ಬೇರೆ ಹೊಡಿತೀಯಾ ನೀನು?
बेटा, तुमसे ना हो पाएगा। हमें तुम्हारी।
ಹುಯ್.
ಇಳ್ದೋಯ್ತದೆ, ಇಳ್ದೋಯ್ತದೆ.
ಬಡ ಬಡ ಮಾರ್ ಪಡ ಬೋಲ್ತೆ ಗೈಸ್.
ಏ ಗ್ಲೂವಲ್ ತಗೊಂಡಿಲ್ಲ ಮರ್ಯ ನಾನು.
ಬಾ ಬಾ, ಕೊಡ್ತೇನೆ.
ಒಳ್ಳೆ ಶೆಡೆ ನನ್ನ ಮಗ ಗುರು ನಾನುವೆ. ಎಲ್ಲಿದ್ಯೋ? ಫುಟ್
सारी उम्र मैं जोकर जा बणिया रे।
ಸ್ಟೆಪ್ ಬರ್ತೈತ? ಓ, ಎರಡೆರಡು M187.
ओ भाई हैकर है भाई, हैकर।
ಬೆಂಗಳೂರಲ್ಲಿ ಇರೋ ತಾನೆ? ಊಯ್.
ಕಂಟ್ರೋಲ್. बड़ा भाई बड़ा।
ಪಡ ಪಡ.
अब तू गया बेटा, अब तू गया, देख तेरी औकात मैं दिखाता हूँ तुझे, देख।
ಸೈಕ್ ಬಿತ್ತು ಅದೊಂದ್ರ.
आजा आजा भाई, कैसे आते हो?
ಬಿತ್ತಲ್ಲ, ತಿಕ್ಕಕ್ ಬಿತ್ತಲ್ಲ.
हाँ, पड़ा भाई पड़ा, हमको भी पड़ा है।
ಉಯ್.
ये बात।
ಇವಾಗ ಟಾಲ ಕಮ್ ಬ್ಯಾಕ್ ಮಾಡಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
Full red, full red.
वो बेटे Hacker बोलते public.
Relax and take notes while I take tokes of the marijuana smoke.
Hacker.
ಹೆಬ್ಬುಲಿ ನಾನು.
ಅಷ್ಟೇ.
ಬಾರಪ್ಪ ರಾಜ.
ಬಾಯಿ ಬರ್ತಿದ್ ಬೀಜ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಹೌದಪ್ಪ.
ಏನೋ ಏನ್ ಮಾಡ್ತಿದ್ಯ ಅದು? ಸುಮ್ಮನೆ ಓದ್. ಓಯ್.
ರಾಜ.
2,000 years later.
ನೀನು ಏಯ್, ಯಾಕೆ ಇದು ಪೂರ್ತಿ ಬೀಳ್ತಿಲ್ಲ?
ಪತಾ नहीं है मेरे को। वो बेटे इसको बोलते जंप शॉट।
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಹೆಂಗಿತ್ತು?
ನೀನ್ 1.5 ನೀನು.
ಹ್ಮ್.
दोस्त, भिखारी नहीं है अपन, बहुत पैसे है अपने पास।
ಅದಕ್ಕೆ ಹೊಡಿತಿದ್ಯಾ?
ಯಾವ್ದೇ ಇರ್ಲಿ ಮರ್ಯ. ಊಯ್.
रुको जरा, सबर करो।
ಯಾವ್ದು ತಗೊಂಡ್ ಹೊಡ್ದಿ ಮರ್ಯದು?
बोला धक्का बुक्की नहीं करने का, आराम।
ಅದು ಸ್ಮೋಕ್ ಬಿಟ್ಟಿದ್ರು.
ಡೆಸರ್ಟ್ ಅಲ್ಲ, ದೂರದಿಂದ ಹೊಡಿಯೋದಲ್ಲ, ಬಂದ್ಬಿಟ್ಟು ಸಮೀಪ ಬಂದ್ಬಿಟ್ಟು ಹೊಡಿ ನೀನು.
ಯಾರೇ ಬಾಡಿ ಬಾಡಿ
ಲೋ, ಒಂದೊಂದೇ ಬುಲೆಟಿಗೆ ಎಗರ್ತಿದ್ಯಲ್ಲೋ.
ಬಾಡಿ ಬಾಡಿ ಮಾಡ್ರೆ ಬಾಯ್ತು.
ಏನು ಬಾಡಿ ಏನು, ಎಲ್ಲ ಒಂದೊಂದು ಬುಲೆಟಿಗೆ ಎಗರ್ತಿದ್ಯಾ ನೀನು.
ಬಾರಪ್ಪ ರಾಜ.
ಕೆಳಗಡೆ ಏನಿದು, ಥೂ, ಎಂತ ಸಾಹಸ ಮಾರಿ, ಎಲ್ಲಿ ಏನು ಕಾಣಿಸ್ತಾನೆ ಇಲ್ಲ ನನಗೆ. ತಾಳು, ಯಾವನೋ ಕಾಲ್ ಮಾಡ್ತಾನ ಒಂದು ಸೆಕೆಂಡ್. ಅಯ್ಯೋ, ಸಾಯ್ತಾನೆ ಇಲ್ಲಲ್ಲ ಮಾರೇ. ಮೈ
ಲಾಸ್ಟ್ ಶಾಟ್ ಮಾತ್ರ ಬಾಡಿ ಫುಲ್ ರೆಡ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಿಂಗಾಗಬಾರ್ದಾಗಿತ್ತು, ಹಿಂಗಾಗಬಾರ್ದಾಗಿತ್ತು. ಮೈಕ್ ಬೈ, ನಮ್ದೆಲ್ಲ PC ಇಲ್ಲ ಬೈ, ಮೊಬೈಲು. ಬಡ್ರ ಮಕ್ಕಳು, ಬಡ್ರ ಮಕ್ಕಳನ್ನ ಬೆಳೆಯಕ್ ಬಿಡ್ರಪ್ಪ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹೇಗಿರಪ್ಪ ರಾಜ್ಕುಮಾರ್?
ಇಲ್ಲೇ ಇದೀವಿ ನೋಡಪ್ಪ. ಏ
ಓಪಿ ಬಾಯ್.
ಏ ಮಗ, ಬಾರೋ ಬಾರೋ, ಏನೋ ನೀನು ಸ್ಕೇಲಲ್ಲಿ ಅಳತೆ ಮಾಡ್ದಂಗೆ 2 ಇಂಚ್ ಕರೆಕ್ಟ್ ಆಗಿ ಕೂತಿದ್ಯಲ್ಲೋ. 1 ಸೆಂಟಿಮೀಟರ್ ಜಾಸ್ತಿ ಆಗ್ಬೇಕಾಯ್ತು, ಹಿಂದ್ಗಡೆ ಕುಂಡಿ ಸೀಲ್ ಜಾಸ್ತಿ ಮಾಡ್ಬಿಡ್ತಾ ಇದೆ ತಗೋ.
ಏನೋ ಅನ್ಕೊಂಡ್ ಬಂದ್ವಿ, ಏನೋ ಆಗೋಯ್ತು.
ಆಡ್ಕೊಂಬ ಫಸ್ಟು, ಇಲ್ಲ ಟ್ರೈನಿಂಗ್ ತಗೊಂಡ್ ಬಾ, ಆಮೇಲೆ ಚಾಲೆಂಜ್ ಕೊಡುವಂತೆ ನೀನು.
ಏನೋ ಅನ್ಕೊಂಡ್ ಬಂದ್ವಿಪ್ಪ, ಏನೋ ಆಗೋಯ್ತು, ಏನ್ ಮಾಡೋದು?
ಏನು ಅನ್ಕೊಂಡ್ ಬಂದಿದ್ವಾ? ಏನು ಅನ್ಕೊಂಡ್ ಬಂದಿದ್ದಪ್ಪ?
ಉಲ್ಟಾ ಹೊಡ್ದು.
ಕ್ಯಾಪ್ಟನ್ಗೆ ಇವತ್ತು ಹೊಡೆದ್ಬಿಟ್ಟು, ನಾಯಿ ಹೊಡ್ದಂಗೆ ಹೊಡೆದ್ಬಿಟ್ಟು ಏನು ಮಾಡ್ತೀಯ?
ಓಕೆ, ಪಾರ್ಟ್ 2 ಮಾಡೋಣ, ಪಾರ್ಟ್ 2.
ಓಕೆ, ಅವಾಗ ಹೊಡಿತೀಯಾ ನನಗೆ?
ಓ 100%
ಪಕ್ಕಾ?
ಡೌಟೇ ಇಲ್ಲ.
ಓಕೆ, ಈ ವಿಡಿಯೋಗೆ ಏನಾದರೂ ಒಂದು 200 ಲೈಕ್ಸ್ ಬತ್ತಂದರೆ ಪಾರ್ಟ್ 2 ಮಾಡೇ ಮಾಡೋಣ.
ಹಾ, ಮಾಡುವ.
ಓಕೆ.